ಆಗದು ಎಂದು, ಆಗದು ಎಂದು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾತು ಉಂಟೆ, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು, ಆಗದು ಎಂದು. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗೊಂದಿದ್ದರೆ ಶಿಲ್ಪಿ. ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶನ ನೆಲೆನಾಡು, ಬೇಲೂರು ಹಳೆಬೀಡು, ಬಾಲರಾಮನ ಅಯೋಧ್ಯೆ. ಆಗದು ಎಂದು, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಬಂಧುಗಳೇ, ಈ ಹಾಡನ್ನು ಕೇಳಿದ ತಕ್ಷಣ ಎಂತಹ ಕೆಲಸ ಕಾರ್ಯಗಳನ್ನು ಕೂಡ ನಾವು ಮಾಡಿ ತೋರಿಸಬಹುದು, ಆಗದೇ ಇರುವಂತಹ ಕೆಲಸ ಕಾರ್ಯಗಳನ್ನು ಸಾಧಿಸಬಹುದು. ಅದಕ್ಕೆ ಆ ಕವಿಗಳು ಅಷ್ಟೊಂದು ಸುಂದರವಾಗಿ ಹಾಡನ್ನು ಬರೆದಿರುವರು. ಒಬ್ಬ ಹೆಸರಾಂತ ಕಾಲೇಜಿನ ಬುದ್ಧಿವಂತ ಪ್ರೊಫೆಸರ್ ಒಬ್ಬರಿದ್ರು. ಅವರಿಗೆ ಬಿಡಿಸಲಾಗದೇ ಇರುವಂತಹ ಒಂದು ಸಮಸ್ಯೆ ಎದುರಾಯಿತು. ಅವರ ಮಗ ಚೆನ್ನಾಗಿ ಓದ್ತಾ ಇದ್ದ. ಆದರೆ ವಿದ್ಯಾಭ್ಯಾಸದ ಮುಖ್ಯ ಹಂತಕ್ಕೆ ಬಂದಾಗ ಅಲ್ಲಿ ಪಾಸಾಗದೆ ಫೇಲ್ ಆಗಿಬಿಟ್ಟ. ಯಾವುದೇ ಮಕ್ಕಳು ತುಂಬ ಜಾಣರಿದ್ದವರು ಫೇಲ್ ಆಗಿಬಿಟ್ರೆ ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರೆ. ಇದರಿಂದ ಆ ಹುಡುಗನು ಕೂಡ ಬೇಸರಗೊಂಡು ಓದುವುದನ್ನೇ ನಿಲ್ಲಿಸಿ ಬಿಡ್ತಾನೆ. ತಂದೆ ಎಷ್ಟೇ ಬುದ್ಧಿವಾದವನ್ನ ಹೇಳಿದರೂ ಕೂಡ ಆತ ಏನನ್ನು ಕೇಳುವಂತಹ ಸ್ಥಿತಿಯಲ್ಲಿ ಉಳಿಲೇ ಇಲ್ಲ. ಮತ್ತೆ ವಿದ್ಯಾಭ್ಯಾಸದ ಕಡೆಗೆ ಗಮನವನ್ನೇ ಹರಿಸಲಿಲ್ಲ. ತನ್ನಲ್ಲಿರುವಂತಹ ಉತ್ಸಾಹ ಧೈರ್ಯವನ್ನ ಕಳೆದುಕೊಂಡ್ಬಿಟ್ಟ. ಓದನ್ನ ಪೂರ್ತಿ ನಿಲ್ಲಿಸಿಬಿಟ್ಟ. ಏನು ಮಾಡದೆ ಮನೆಯಲ್ಲಿ ಕುಳಿತುಕೊಂಡ್ಬಿಟ್ಟ. ಬೆಳೆಯುವಂತಹ ವಯಸ್ಸು ಬೆಳೆದು ಯುವಕನಾಗ್ತಾ ಇದ್ದಾನೆ. ಇವನು ಎಲ್ಲಿ ತನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಳ್ತಾನೋ ಅಂತ ಆ ತಂದೆಗೆ ಚಿಂತೆಯಾಯಿತು, ಭಯವಾಯಿತು. ಕೊನೆಗೆ ಒಬ್ಬ ಗುರುಗಳ ಬಳಿಗೆ ಮಗನನ್ನ ಕರೆದುಕೊಂಡು ಬಂದು ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಾರೆ. ಜೀವನದಲ್ಲಿ ಎಲ್ಲಿಯೂ ಕೂಡ ಸಾಧ್ಯವಾಗದೇ ಇರುವಂತಹ ಕೆಲಸ ಕಾರ್ಯಗಳು ಮಾರ್ಗದರ್ಶನ ಗುರುಗಳ ಬಳಿಗೆ ಮಾತ್ರ ಸಿಗುವಂತಹದ್ದು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು ಬಂಧುಗಳೇ.
ಗುರುಗಳು ಆ ಬಾಲಕನನ್ನ 7 ದಿನದವರೆಗೂ ತಮ್ಮ ಆಶ್ರಮಕ್ಕೆ ಕಳಿಸುವಂತೆ ಹೇಳ್ತಾರೆ. ಅದೇ ರೀತಿ ಮರುದಿವಸ ಆ ಹುಡುಗ ಗುರುಗಳ ಬಳಿಗೆ ಬರ್ತಾನೆ. ಗುರುಗಳು ಅವನನ್ನ ನೋಡಿ ಹೇಳ್ತಾರೆ, ದೂರದ ಬೆಟ್ಟದ ಮೇಲೆ ಇರುವಂತಹ ಒಂದು ದೇವಸ್ಥಾನವನ್ನ ತೋರಿಸ್ತಾರೆ. ನೋಡ್ ಮಗು, ಆ ದೇವಸ್ಥಾನದ ಸುತ್ತಮುತ್ತ ಒಂದು ಗಿಡ ಮರ ಹೂ ಬಳ್ಳಿಗಳು ಕೂಡ ಚಿಗುರ್ತಾನೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಲೆಕ್ಕವಿಲ್ಲದಷ್ಟು ಇರುವೆಗಳಿವೆ, ಇರುವೆ ಗೂಡುಗಳಿವೆ. ಇದರಿಂದ ಗಿಡ ಮರಗಳು ಬೆಳೆಯೋದೇ ಇಲ್ಲ. ನೀನು ಅಲ್ಲಿರುವಂತಹ ಇರುವೆ ಗೂಡುಗಳನ್ನ ನಾಶ ಮಾಡಬೇಕು. ಆದರೆ ಒಂದು ಕಂಡೀಷನ್, ಒಂದೇ ಒಂದು ಇರುವೆಯ ಜೀವಕ್ಕೆ ಕೂಡ ಹಾನಿಯಾಗಬಾರದು ಅಂತ ಗುರುಗಳು ಕಂಡೀಷನ್ ಹಾಕಿ ಅವನಿಗೆ ಆ ವಿಷಯವನ್ನ ತಿಳಿಸ್ತಾರೆ. ಗುರುಗಳು ಹೇಳಿದಂತೆ ಆತ ಗುಡ್ಡದ ಮೇಲೆ ದೇವಸ್ಥಾನಕ್ಕೆ ಹೋಗ್ತಾನೆ. ಒಂದು ಕೋಲನ್ನ ತೆಗೆದುಕೊಂಡು ಇರುವೆಗಳಿಗೆ ಹಾನಿಯಾಗದಂತೆ, ಜೀವಕ್ಕೆ ತೊಂದರೆಯಾಗದಂತೆ ಆ ಗೂಡುಗಳನ್ನ ಕುಟ್ಟಿ ನಾಶಪಡಿಸ್ತಾನೆ. ನಾಳೆ ಮತ್ತಷ್ಟು ಗೂಡುಗಳನ್ನ ನಾಶ ಮಾಡಬಹುದು ಅಂತ ಅಂದ್ಕೊಂಡು ಗುರುಗಳಿಗೆ ಹೇಳಿ ಸಂಜೆ ಮನೆಗೆ ಹೋಗ್ತಾನೆ, ಮಲ್ಕೊಳ್ತಾನೆ. ರಾತ್ರಿ ಮಲಗಿದಾಗ ಅವನಿಗೊಂದು ಯೋಚನೆ ಬಂತು. ಪಾಪ, ಯಾರಿಗೂ ಹಾನಿ ಮಾಡದೆ ಇರುವಂತಹ ಗೂಡುಗಳನ್ನ ನಾಶ ಮಾಡುವುದು ಅಂದ್ರೇನು? ನಾನೇಕೆ ಅವುಗಳ ನಾಶಕ್ಕೆ, ಗೂಡುಗಳ ನಾಶಕ್ಕೆ ಹೊಣೆಯಾಗಬೇಕು? ಯಾಕೆ ಈ ಪಾಪ ಕಾರ್ಯದಲ್ಲಿ ಭಾಗಿಯಾಗಬೇಕು? ಗುರುಗಳು ಯಾಕೆ ನನಗೆ ಈ ರೀತಿಯಾಗಿ ಹೇಳಿದರು? ಆ ಸಣ್ಣ ಜೀವಿಗಳ ಮನೆಯನ್ನ ನಾಶ ಮಾಡುವುದು ಪಾಪ ಕೃತ್ಯವಲ್ಲವೇ ಅಂತ ಯೋಚನೆಯನ್ನೇ ಮಾಡ್ಕೊಳ್ತಾ ಮಲಕ್ಕೊಳ್ತಾನೆ. ಗುರುಗಳು ಇದೆಂತಹ ಕೆಲಸವನ್ನ ಕೊಟ್ಟಿದ್ದಾರೆ. ಗುರುಗಳಿಗೆ ಬುದ್ಧಿ ಇಲ್ವಾ? ಇದ್ದಿದ್ರೆ ಗೂಡನ್ನ ನಾಶ ಮಾಡುವಂತಹ ಕೆಲಸವನ್ನ ನನಗೇಕೆ ಕೊಡ್ತಾ ಇದ್ರು? ನಾನು ಅವರ ಮಾತನ್ನ ಒಪ್ಪಬಾರದಾಗಿತ್ತು. ಹೀಗೆ ಯೋಚಿಸ್ತಾನೆ ಆ ಮಗು. ಹೀಗೆ ಯೋಚಿಸಿದ್ರೂ ಕೂಡ ಗುರುಗಳ ಮಾತಿನಂತೆ ಮರುದಿವಸ ಮತ್ತೆ ದೇವಾಲಯದ ಹತ್ತಿರ ಹೋಗ್ತಾನೆ. ನೋಡ್ತಾನೆ, ಅವನು ಕೆಡವಿರುವಂತಹ ಎಲ್ಲ ಇರುವೆ ಗೂಡುಗಳು ಮತ್ತೆ ಪಕ್ಕದಲ್ಲೇ ಇರುವೆಗಳು ಹೊಸದಾದ ಗೂಡನ್ನ ಕಟ್ಟಿ ಮೊದಲಿನಂತೆ ಓಡಾಡಿಕೊಂಡಿದ್ವು.
ಆ ಹುಡುಗನಿಗೆ ಆಗ ಸಿಟ್ಟು ಬಂತು. ಹೊಸದಾಗಿ ಕಟ್ಟಿದ ಇರುವೆ ಗೂಡಿನ ಮೇಲೆ ಒಂದಷ್ಟು ನೀರನ್ನ ತಂದು ಸುರಿದು ಗೂಡನ್ನ ಚೆಲ್ಲಾಪಿಲ್ಲಿಯಾಗಿ ಮಾಡ್ದ. ಮತ್ತೆ ಮರುದಿವಸ ಬಂದಾಗ ಪಕ್ಕದಲ್ಲಿ ಮತ್ತೊಂದು ಗೂಡನ್ನ ಕಟ್ಟಿದ್ವು. ಮೂರ್ನಾಲ್ಕು ದಿನ ಹೀಗೆ ಮಾಡಿದರೂ ಕೂಡ ಅವು ಮತ್ತೆ ಮತ್ತೆ ದೊಡ್ಡದಾದ ಗೂಡನ್ನ ಕಟ್ಕೊಂಡು ಎಂದಿನಂತೆಯೇ ಓಡಾಡಿಕೊಂಡಿದ್ವು. ಸಿಟ್ಟಿನಿಂದ ಇರುವೆಯ ಗೂಡನ್ನ ಕಾಲಿನಿಂದ ಪಚ ಪಚ ತುಳಿದು ಹಾಕ್ತಾನೆ. ಅವನ ಕಾಲ ಕೆಳಗೆ ಸಾಕಷ್ಟು ಇರುವೆಗಳು ಸಿಕ್ಕಾಕೊಂಡು ಸತ್ತು ಹೋಗ್ತವೆ. ಅವನು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಆ ಇರುವೆಗಳು ಮಾತ್ರ ಧೈರ್ಯಗೆಡಲಿಲ್ಲ. ಸೋಲನ್ನೇ ತಿರಸ್ಕರಿಸಿ ಮುಂದೆ ಮುಂದೆ ಸಾಗಿದ್ವು. ಎಂದೆಂದಿಗೂ ಅವುಗಳ ಗೂಡನ್ನ ನಾಶ ಮಾಡಲು ಸಾಧ್ಯವಿಲ್ಲ ಎಂಬುದು ಅವನಿಗೆ ಅರಿವಿಗೆ ಬಂತು. ಆರನೆಯ ದಿನ ಗುರುಗಳ ಬಳಿಗೆ ಬರ್ತಾನೆ. ಅಲ್ಲಿ ನಡೆದಿರುವುದನ್ನ ಆ ಗುರುಗಳಿಗೆ ಹೇಳ್ತಾನೆ. ಆಗ ಆ ಗುರುಗಳು ಹೇಳ್ತಾರೆ, ನೋಡಿದ್ಯಾ ಮಗು, ಇರುವೆಗಳ ಮನೆಯನ್ನ ನೀನು ಎಷ್ಟೇ ಕೆಡವಿದ್ರೂ ಕೂಡ ಅವು ಸೋಲಿಗೆ ಹೆದರಲೇ ಇಲ್ಲ. ಧೈರ್ಯವನ್ನ ಯಾವತ್ತೂ ಕೂಡ ಬಿಡಲೇ ಇಲ್ಲ. ತಮ್ಮ ಸಾಮರ್ಥ್ಯ ಉತ್ಸಾಹವನ್ನ ಯಾವತ್ತೂ ಕೂಡ ಕಡಿಮೆ ಮಾಡಿಕೊಳ್ಳಲೇ ಇಲ್ಲ. ಅದೇ ಉತ್ಸಾಹ, ಅದೇ ಧೈರ್ಯ, ಅದೇ ಸಾಮರ್ಥ್ಯದಿಂದ ಮತ್ತೆ ಮತ್ತೆ ಮನೆಗಳನ್ನು ಕಟ್ಕೊಂಡು ಅವು ಜೀವನವನ್ನ ಮಾಡ್ತಾನೇ ಇದ್ದಾವೆ, ಜೀವನವನ್ನ ಮುಂದುವರಿಸ್ಕೊಂಡು ಹೋಗ್ತಾನೇ ಇದ್ದಾವೆ. ನಾನು ನಿನಗೆ ಇದನ್ನೇ ಅರ್ಥ ಮಾಡಿಸಲು ಈ ರೀತಿಯಾಗಿ ಮಾಡಲು ಹೇಳಿದೆ. ಅಷ್ಟು ಚಿಕ್ಕ ಇರುವೆಗೆ ಅಂತಹ ಶಕ್ತಿ ಇದೆ ಅಂದರೆ ನೀನು ಮನುಷ್ಯ, ಅವುಗಳಿಗಿಂತ ದೊಡ್ಡವನು. ನಿನ್ನಲ್ಲಿ ಅದೆಂತಹ ಸಾಮರ್ಥ್ಯವಿದೆ ಅನ್ನೋದನ್ನು, ಅದೆಂತಹ ಶಕ್ತಿ ಇದೆ ಅನ್ನೋದನ್ನು ಮರೆತು ಬಿಟ್ಟಿದೀಯ. ನಮ್ಮಿಂದ ಇದು ಆಗುವುದಿಲ್ಲ ಅಂತ ಅಂದುಕೊಂಡಿದ್ರೆ ಆಗೋದೇ ಇಲ್ಲ. ಧೈರ್ಯಗೆಡದೆ ಛಲದಿಂದ ಮುಂದೆ ಸಾಗಬೇಕು ಇರುವೆಯ ಹಾಗೆ. ಯಾವತ್ತೂ ಕೂಡ ಸೋಲನ್ನು ಒಪ್ಪಿಕೊಳ್ಳದೆ ಇರುವೆಗಳಂತೆ ಇರಬೇಕು, ಛಲದಿಂದ ಮುನ್ನಡೆಯಬೇಕು. ಎಡವಿದ ಬೆರಳು ಮತ್ತೆ ಎಡವುವುದು ಸಹಜ. ಹಾಗಂತ ಸೋತು ಅಲ್ಲಿಯೇ ನಿಲ್ಲದೆ ಮುಂದೆ ಸಾಗುತ್ತಾ ಇರಬೇಕು.
ಆ ಗುರುಗಳ ಮೂಲಕ ಚಿಕ್ಕ ಇರುವೆಗಳಿಂದ ಪಾಠವನ್ನು ಕಲಿತ ಆ ಹುಡುಗ ಗುರುಗಳ ಆಶೀರ್ವಾದವನ್ನ ಪಡಿತಾನೆ. ತನ್ನಿಂದಾದ ತಪ್ಪಿಗೆ ಕ್ಷಮೆಯನ್ನ ಯಾಚಿಸ್ತಾನೆ. ಮುಂದೆ ಅತ್ಯಂತ ವಿದ್ಯಾವಂತನಾಗ್ತಾನೆ. ಮುಂದೆ ಅದೇ ಧೈರ್ಯ, ಶಕ್ತಿ, ಸಾಮರ್ಥ್ಯದಿಂದ ಮುನ್ನಡೆದು ಗೆಲುವನ್ನ ಸಾಧಿಸ್ತಾನೆ. ಅಲ್ವೇ ಬಂಧುಗಳೇ, ನಮ್ಮ ಜೀವನದಲ್ಲಿಯೂ ಕೂಡ ಸಾಕಷ್ಟು ಅಡೆತಡೆಗಳು ಬರ್ತವೆ, ಸಾಕಷ್ಟು ನೋವು ಕಷ್ಟಗಳು ಬರ್ತವೆ, ಸಾಕಷ್ಟು ಅಡ್ಡಿ ಆತಂಕಗಳನ್ನು ವ್ಯಕ್ತಪಡಿಸ್ತಾರೆ ಜನ. ಆದರೂ ಕೂಡ ಅವುಗಳೆಲ್ಲವನ್ನ ಎದುರಿಸಿ ನಾವು ಮುನ್ನಡೆಯಬೇಕು. ಕಷ್ಟವಾಯಿತು, ತೊಂದರೆಯಾಯಿತು ಅಂತ ಕೂತ್ಕೊಂಡ್ರೆ ನಾವು ಹಿಂದ್ಗಡೆನೇ ಉಳಿದ್ಬಿಡ್ತೇವೆ. ಎಲ್ಲವನ್ನ ಮೀರಿ ಮುನ್ನಡೆಯಬೇಕು. ಆಗಲೇ ಯಶಸ್ಸು ನಮ್ಮದಾಗುವುದು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.